ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರ. ಕೊಡಗು ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ. ಅಂಗನವಾಡಿ, ಶಾಲಾ ಕಾಲೇಜುಗಳಿಗೆ ರಜೆ. ಇಂದು ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿನ ಗಣೇಶ ವಿಸರ್ಜನೆ. ಬೆಳಗ್ಗೆ 10 ಗಂಟೆಗೆ ಪ್ರತಾಪ್ ಸಿಂಹ ಚಾಲನೆ. ವಿಜೃಂಭಣೆಯಿಂದ ನಡೆಯಲಿರುವ ಕಾರ್ಯಕ್ರಮ. ದೋಸ್ತಿಗಳಿಂದ ಪಾದಯಾತ್ರೆ ಪಾಲಿಟಿಕ್ಸ್. ಬಿಜೆಪಿಗೂ ಮೊದಲೇ ಸತ್ಯಯಾತ್ರೆಗೆ ಜೆಡಿಎಸ್ ಸಿದ್ಧತೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತಾರಕಕ್ಕೇರಿದ ಧರ್ಮಯುದ್ಧ. 75ನೇ ವರ್ಷಕ್ಕೆ ಪ್ರಧಾನಿ ಮೋದಿ ನಿವೃತ್ತಿ ವದಂತಿ. 80 ವರ್ಷವಾದರೂ ನಾನು ಸಂಘವನ್ನ ಮುನ್ನಡೆಸುತ್ತೇನೆ. ಊಹಾಪೋಹಗಳಿಗೆ ತೆರೆ ಎಳೆದ ಭಾಗವತ್. ದರ್ಶನ್ ಪತ್ನಿ ಪುತ್ರನ ಕುರಿತು ಅಶ್ಲೀಲ ಪೋಸ್ಟ್. ಕಿಡಿಗೇಡಿಗಳ ವಿರುದ್ಧ ದೂರು ಕೊಟ್ಟ ಮಹಿಳಾ ಆಯೋಗ. ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ದೂರು.